ಎಷ್ಟು ಜನ ಎಷ್ಟು ಅದ್ಭುತವಾಗಿ ನೀವು ಯು ಮಸ್ಟ್ ಬದುಕ ಹರ್ಡ್ ದಿಸ್ ನೇಮ್ ವರ್ಗೀಸ್ ಕುರಿಯನ್ ವರ್ಗೀಸ್ ಕುರಿಯನ್ ಬಗ್ಗೆ ಎಷ್ಟು ಮಂದಿ ಕೇಳಿರಿ ನೀವು ಇವತ್ತೆಲ್ಲ ಅಮುಲ್ ಡೈರಿ ಬಗ್ಗೆ ಕೇಳಿರಿ ಅಮೂಲ್ ಡೈರಿ ಒಂದು ಒಂದು ಕಾನ್ಫರೆನ್ಸ್ನೊಳಗ ವರ್ಗೀಸ್ ಕುರಿಯನ್ ಅಮೂಲ್ ಡೈರಿಯ ಸಂಸ್ಥಾಪಕ ಒಂದು ಸಲ ಒಂದು ಕಾನ್ಫರೆನ್ಸ್ನೊಳಗೆ ಬ್ರಿಟಿಷರು ವರ್ಗೀಸ್ ಕುರಿಯನಿಗೆ ಅಂದ್ರಂತ ಏನಂದರು ಅಂದರೆ ಒಂದು ಮಾತಂದ್ರಂತ ಇಂಡಿಯನ್ ಮಿಲ್ಕ್ ಈಸ್ ಲೈಕ್ ಎ ಇಂಗ್ಲೆಂಡ್ ಗಟರ್ ವಾಟರ್ ಅಂದ್ರಂತ ನಿಮ್ಮ ಭಾರತದ ಹಾಲು ಅಂದ್ರೆ ಏನು ನಮ್ಮ ಇಂಗ್ಲೆಂಡ್ನೊಳಗೆ ಗಟಾರ್ ನೀರು ನಿಮಗಿಂತ ಚಲೋ ಇರ್ತೈತಿ ನಿಮ್ಮ ಭಾರತದ ಹಾಲಿಗಿಂತ ನಮ್ಮ ಇಂಗ್ಲೆಂಡ್ ಗಟಾರ್ ನೀರು ಚಲೋ ಇರ್ತೈತಿ ಅಂದ್ರೆ ಅವ್ರು ವರ್ಗೀಸ್ ಕುರಿಯನ್ ನೀ ಬಜಲ್ ಯಂಗ್ ಆ್ಯಂಡ್ ಡೈನಾಮಿಕ್ ಮ್ಯಾನ್ ಹುಡುಗ ಇದು ಒಂದೇ ಮಾತು ಸಾಕತ್ತ ಅವ ಬಂದು ಭಾರತದೊಳಗೆ ಗುಜರಾತ್ದೊಳಗೆ ನೀವೆಲ್ಲ ಕೇಳಿರಬೇಕು ಅಮೂಲ್ ಡೈರಿ ಶುರು ಮಾಡಿದ್ರು ಒಂದು ಕೋಆಪ್ರೇಟಿವ್ ಸಿಸ್ಟಮ್ ಶುರು ಮಾಡಿ ಅವ ಅಮೂಲ್ ಡೈರಿ ಶುರು ಮಾಡಿದ್ದು ಬರೇ ಎರಡು ನೂರ ಐವತ್ತು ಲೀಟ್ರ್ ಹಾಲು ಪ್ರತಿನಿತ್ಯ ಬರ್ತಿತ್ತು ಇವತ್ತು ಅಮೂಲ್ ಡೈರಿ ಒಳಗೆ ಪ್ರತಿನಿತ್ಯ ನೂರು ಕೋಟಿ ಲೀಟ್ರ್ ಹಾಲು ತೊಗೊಂಬಂದದ್ದು ಇವತ್ತು ಭಾರತ ಹಾಲು ಉತ್ಪಾದನೆ ಎಲ್ಲ ವಿಶ್ವದೊಳಗೆ ನಂಬರ್ ಒನ್ ಇಟ್ ಈಸ್ ಬಿಕಾಸ್ ಆಫ್ ವರ್ಗೀಸ್ ಕೊರಿಯನ್ ಅವನಿಗೆ ಏನಂತ ಕರೆದ್ರು ಅಂದ್ರೆ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು ಯಾರಿಗೆ ವರ್ಗೀಸ್ ಖುರಿಯನ್ಗೆ ಅವ ಹೇಳ್ತಿದ್ನಂತ ನಮ್ಮ ಮಂದಿ ಎಷ್ಟು ಮಂದಿಗೆ ನಮಗೆ ಹೈನುಗಾರಿಕೆ ಮಾಡೋಕ್ಕಾಗಲ್ರಿ ಹೈನುಗಾರಿಕೆ ಮಾಡೋಕ್ಕಾಗಲ್ರಿ ಅಂತೀವಿ ನಾವೆಲ್ಲ ಅವ ಹೇಳ್ತಿದ್ದ ಹಾಲು ಕರೆಯೋದು ಭಾಳ ಸುಲಭ ನಮ್ಮ ರೈತರಿಗೆ ಹಾಲು ಹೆಂಗೆ ಹಿಂಡ್ಕೋಬೇಕಂತ ಗೊತ್ತಿಲ್ಲ ಅಂತಿದ್ದ ಅವ ಹೇಳ್ತಿದ್ನಂತ ನಿನ್ನ ಆಕಳು ಹಾಲು ಕೊಡಬೇಕಾದ್ರೆ ಏನು ಮಾಡಬೇಡ ಅದಕ್ಕೊಂದು ಸ್ವಲ್ಪ ಚಲೋ ನೀರು ಕೊಡಿಸು ಒಂದು ಲೀಟ್ರ್ ಹಾಲು ಕೊಡ್ತೈತಿ ಮತ್ತು ಅದಕ್ಕೆ ಅದ್ರ ಮುಂದೊಂದಿಷ್ಟು ಹಸುರು ಹುಲ್ಲಿಡು ಮತ್ತೊಂದು ಲೀಟ್ರ್ ಹಾಲು ಕೊಡ್ತೈತಿ ಮತ್ತೊಂದಿಷ್ಟು ಅದ್ರ ಮುಂದೊಂದಿಷ್ಟು ಕಾಳು ಕಡಿ ಇಡು ಮತ್ತೊಂದು ಲೀಟ್ರ್ ಕೊಡ್ತೈತಿ ಎಷ್ಟು ಅದು ಮೂರು ಆಯ್ತು ಆ ಅಕ್ಕಳ ಮ್ಯಾಲ ಒಂದು ಸ್ವಲ್ಪ ಪ್ರೀತಿಯಿಂದ ಕೈ ಆಡಿಸು ಮತ್ತೊಂದು ಲೀಟ್ರ್ ಕೊಡ್ತೈತಿ ಮತ್ತು ಅದಕ್ಕೆ ಮ್ಯಾಲ ಒಂದಿಷ್ಟು ನೆಲ್ ಮಾಡು ಮತ್ತೊಂದು ಲೀಟ್ರ್ ಕೊಡ್ತೈತಿ ಬೆಳಿಗ್ಗೆ ಐದು ಲೀಟ್ರ ನೀ ಚೆಂದ ನಿನಗೆ ಉಣ್ಣು ಬರೀ ಹೋಟೆಲ್ಗೆ ಹಾಕಕ್ಕೆ ಹೋಗ್ಬೇಡ ರಾತ್ರಿ ಐದು ಲೀಟ್ರ್ ನನಗೆ ಕೊಡು ನೀನು ಶ್ರೀಮಂತ ನಾನು ಶ್ರೀಮಂತ ದೇಶ ಶ್ರೀಮಂತ ಆಗ್ತೈತಿ ಅಂತ ಹೇಳ್ತಿದ್ದ ಅವರ್ಗೀಸ್ಕೋರಿಗೆ ಅವನಿಗೆ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದರು ನೋಡಿ ಹಾಗೆ ಕೆಲಸ ಮಾಡಿದ್ದಾರೆ ಇನ್ನೊಬ್ಬ ಮನುಷ್ಯ ಇದ್ದ ಬಿಹಾರದೊಳಗೆ ಅವನಿಗೆ ಮೌಂಟನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು ದಶರಥ್ ಮಾಂಜಿ ಅಂತಿದ್ದ ಅವ ಸಾಲಿ ಕಲೀಲಾರ್ದ ಮನುಷ್ಯ ಅವನ ಊರು ಹೆಂಗಿತ್ತು ಅಂದ್ರೆ ಹಿಂಗೆ ನಮಗೆ ಹೆಂಗೆ ಕೊಪ್ಪಳ ಗುಡ್ಡ ಐತಲ್ಲ ಈ ರೀತಿ ಒಂದು ಸುಮಾರು ನಾನು ಅಲ್ಲಿಗೆ ಹೋಗಿದ್ದೆ ಗಯಾಕ್ಕೆ ಹೋದಾಗ ಆ ಊರು ನೋಡಕ್ಕೆ ಹೋಗಿದ್ದೆ ಒಂದು ಎಂಬತ್ತು ನೂರು ಕಿಲೋಮೀಟ್ರ್ ಗುಡ್ಡ ಇದೆ ಹಿಂಗೆ ಉದ್ದಕ್ಕೆ ಗುಡ್ಡದ ಈ ಕಡೆ ಒಂದು ಪುಟ್ಟ ಹಳ್ಳಿ ಗುಡ್ಡದ ಆ ಕಡೆ ಹೈವೇ ರೋಡ್ ಯಾರಾದ್ರಿಗೂ ಒಬ್ಬರಿಗೆ ಇರಲಿಲ್ಲ ಅಂದ್ರೆ ತೋರ್ಸೋಕೆ ಹೋಗ್ಬೇಕಾದ್ರೆ ಎಂಬತ್ತು ಕಿಲೋಮೀಟ್ರ್ ಸುತ್ತಕೊಂಡು ಹೋಗ್ಬೇಕಾಗ್ತಿತ್ತು ಇವ ಸರ್ಕಾರಕ್ಕೆ ಪತ್ರ ಬರೆದ ಶಾಸಕರಿಗೆ ಬರದ ಎಲ್ಲರಿಗೆ ಬರದ ತನ್ನ ಹಳ್ಳಿಯಿಂದ ಸಂಸತ್ತಿನವರೆಗೆ ಪಾದಯಾತ್ರೆ ಮಾಡ್ದ ಆದರೆ ಅವನ ಮಾತು ಯಾರೂ ಕೇಳಿಲ್ಲ ಅವನ ಹೆಂಡತಿಗೆ ಇರಲಿಲ್ಲ ಹೆಂಡತಿ ಪ್ರಾಣ ಹೋಯಿತು ಕೊನೆಗಮ ಅಂದ ಇದು ಸರ್ಕಾರ ಮಾಡೋದಿಲ್ಲ ನನ್ನ ಕೆಲಸ ನಾನಾ ಮಾಡಬೇಕು ಅಂತ ಒಬ್ಬ ಸಾಲಿ ಕಲಿಲಾರದ ಸಾಮಾನ್ಯ ಮನುಷ್ಯ ದಶರಥ್ ಮಾಂಜಿ ಈ ಹಳ್ಳಿಯಿಂದ ಹೈವೇಕ್ಕೆ ಹೋಗಕ್ಕೆ ಒಬ್ಬನ ಸುತ್ತಿಗೆ ತೊಂಡು ಗುಡ್ಡ ಕಡದ ದಾರಿ ಮಾಡಿದ ಅವನಿಗೆ ಮೌಂಟನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತ ಅವಾಗ ಸರ್ಕಾರ ಪ್ರಶಸ್ತಿ ಕೊಟ್ಟು ಇನ್ನೊಬ್ಬ ಅಸ್ಸಾಮೊಳಗಿದ್ದ ಒಬ್ಬ ಸಾಮಾನ್ಯ ಮನುಷ್ಯ ಏನೂ ಓದಿರಲಿಲ್ಲ ಅವನು ಸಹಿತ ಬ್ರಹ್ಮಪುತ್ರ ನದಿಯ ದಂಡೆಯ ಮೇಲೆ ಬರೀ ಹಾಳು ಪ್ರದೇಶ ಇತ್ತು ಏನು ಮಾಡಿದೆ ಅಂದ್ರೆ ಪ್ರತಿನಿತ್ಯ ಏನಾದರೂ ಮಾಡಬೇಕು ಅಂತ ತಿಳ್ಕೊಂಡು ಗಿಡ ಹಚ್ತಿದ್ದ ಅವ ಎಷ್ಟು ಎಕರೆ ಹಚ್ಚ್ದ ಅಂದ್ರೆ ನಾವು ಒಂದು ಗಿಡ ಎರಡು ಗಿಡ ಹಚ್ತೀವಿ ಅವ ಹದಿಮೂರುನೂರು ಎಕರೆ ಗಿಡ ಹಚ್ಚೋದು ಒಬ್ಬ ಮನುಷ್ಯ ಅವನಿಗೆ ಫಾರೆಸ್ಟ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರೆ ಅವನಿಗೆ ನಮ್ಮ ಗಿಡ ಹಚ್ಚೋದು ಹೆಂಗಂದ್ರೆ ಅದು ಇದು ಬರ್ತೈತಲ್ಲ ಏನು ಗಿಡ ಹಚ್ಚೋ ದಿವಸ ಪರಿಸರ ದಿನಾಚರಣೆ ಬರ್ತೈತಿಲ್ಲ ಆವತ್ತಟ್ಟ ಎಲ್ಲರೂ ಗಿಡ ಹಚ್ತೀವಿ ಫೋಟೋ ತಗೊಳಕ್ಕೆ ಹೋಗಿರ್ತೀವಿ ಬೆಳಿಗ್ಗೆ ಗೆದ್ದು ಗಿಡ ನೋಡೋಕೆ ಹೋಗೋದಿಲ್ಲ ಫೋಟೋದ ಪೇಪರ್ನಾಗ ನಮ್ಮ ಫೋಟೋ ಅಂತ ನೋಡಕ್ಕೆ ಹೋಗ್ತೀವಿ ಅಷ್ಟೇ ನಾವು ಒಬ್ಬ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಒಬ್ಬ ಮೌಂಟೇನ್ ಮ್ಯಾನ್ ಆಫ್ ಇಂಡಿಯಾ ಒಬ್ಬ ಫಾರೆಸ್ಟ್ ಮ್ಯಾನ್ ಆಫ್ ಇಂಡಿಯಾ ನಮಗೆ ಮೊಬೈಲ್ ಮ್ಯಾನ್ ಆಫ್ ಇಂಡಿಯಾ ಅಷ್ಟೆ ಏನಿಲ್ಲ ಬರೀ ಕೈಯಾಗ ಅದು ತೆಕ್ಕಿದ್ದೆ ತೆಕ್ಕಿದ್ದ ಮೊಬೈಲ್ ಅಲ್ಲೇ ನಮ್ಮಲ್ಲಿ ಒಬ್ಬ ಪಾಷಾ ಅಂತದ ದಾಸೋಗದಾಗ ಅವ ಹೇಳಕತ್ತಿದ್ದ ಮನೆ ಹೋದಾಗ ಯಪ್ಪ ಸುಡಾ ಸಾರ ದೊಡ್ಡ ದೊಡ್ಡ ಹಾಂಡೆ ಅದಾವ ಹುಡುಗರು ಅವು ಸಾರು ತೊಕೊತವಲ್ಲ ಒಂದು ಕೈಯಾಗ ಬಕಿಟ್ನಾಗೆ ಹಿಂಗೆ ಸುಡ ಸಾರು ತೊಕೊತಿರ್ತಾವ ಎಡಗೈಲಿ ಅದು ಸೆಲ್ಫಿ ತೊಕೊಂತಿರ್ತಾವ ಏನು ಮಾಡಬೇಕಿದ್ವು ಅಂತ ಅಲ್ಲೋ ಸ್ವಲ್ಪ ಹೇಳಬೇಕಿಲ್ಲ ಅಂದ್ ಅವ ಯಪ್ಪ ಕೈಯಾಗ ಸುಡ ಸಾರು ಇರ್ತೈತಿ ಹಿಂಗೆ ಸೆಲ್ಫಿ ತೊಕೊಂತಿರ್ತಾವ ಅದು ಅಕಸ್ಮಾತ್ ಹೊರಗೆ ಬಿದ್ದರೂ ಸೆಲ್ಫಿ ಮತ್ತು ಸಾರಿನೊಳಗೆ ಬಿದ್ದರೂ ಅಲ್ಪಿನೆಗೋಗ್ತಾರವ್ರ ಹಲ್ಪಿನೆ ಹಾಕ್ಯಪ್ಪ ನಾವು ಗೊತ್ತಾಗ್ಬೇಕಲ್ಲ ಮನುಷ್ಯ ಜಗತ್ತು ಎಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದೆ ಅದಕ್ಕೆ ಮನುಷ್ಯನಿಗೆ ಈ ಪ್ರಜ್ಞೆ ಇರಬೇಕು ನಾವು ಸಹಿತ ಈ ಜಗತ್ತಿಗೆ ಬಂದ ಮೇಲೆ ಏನಾದರೂ ಒಳ್ಳೆಯ ಕೆಲಸಗಳನ್ನು ಮಾಡಿ ಹೋಗೋದು ಕಲಿಬೇಕು ಮನುಷ್ಯ ನನಗೆ ನನ್ನ ಜೀವನದೊಳಗೆ ನಮಗೆ ಹಣ್ಣಾಗದೆ ಆಗಲಿಕ್ಕೆ ಸಾಧ್ಯ ಇದ್ದರೂ ಸಹಿತ ಹಣ್ಣಾಗದಿದ್ದರೂ ಪರವಾಗಿಲ್ಲ ಇನ್ನೊಬ್ಬರ ಬದುಕಿಗೆ ಹುಣ್ಣಾಗಬಾರದು ನಾವು ಅಷ್ಟೇ ನನಗೆ ದೀಪ ಹಚ್ಚುವ ಶಕ್ತಿ ಮನಸ್ಸು ಇರದೇ ಇದ್ದರೂ ಹಚ್ಚಿದ ದೀಪ ಹಾರಿಸಬಾರದು ಮನುಷ್ಯ ನನಗೆ ಇನ್ನೊಬ್ಬರ ತಾಟಿನೊಳಗೆ ಅನ್ನ ನೀಡಲಿಕ್ಕೆ ಸಾಧ್ಯ ಇರದೇ ಇದ್ದರೂ ಸಹಿತ ಇನ್ನೊಬ್ಬರ ತಾಟ್ನೊಳಗೆ ಅನ್ನ ನೀಡಲಿಕ್ಕೆ ನನಗೆ ಮನಸ್ಸು ಇರದೇ ಇದ್ದರೂ ಸಹಿತ ಅವ್ರು ಉಣ್ಣುವ ತಟ್ಟೆಯೊಳಗೆ ಮಣ್ಣು ಮಾತ್ರ ಹಾಕಬಾರ್ದು ಮನುಷ್ಯ ಇದು ಕಲಿಬೇಕು ನನಗೆ ಇನ್ನೊಬ್ಬರ ಕಣ್ಣೀರು ಒರೆಸುವ ಶಕ್ತಿ ಇರದೇ ಇದ್ದರೂ ಸಹಿತ ಇನ್ನೊಬ್ಬರ ಕಣ್ಣಾಗಿ ನೀರು ಬರೆಸುವ ಕೆಲಸ ಅಂತೂ ಮಾಡಲೇಬಾರ್ದು ಮನುಷ್ಯ ಹೀಗೆ ಬದುಕುವುದೇ ಇದೊಂದು ಜೀವನ ಅಂಥ ಜೀವನಕ್ಕಾಗಿಯೇ ಅಂಥ ಜೀವನ ಕಟ್ಟಿಕೊಳ್ಳಿಕ್ಕಾಗಿಯೇ ಇದೊಂದು ಉತ್ಸವ ನೂರಾರು ಸಾಧಕರಿಲ್ಲೆಲ್ಲ ಇಲ್ಲೆಲ್ಲ ಬಂದರು ನಮ್ಮ ಶರಣರು ಹೇಳ್ತಾ ಇದ್ರಲ್ಲ ಇದು ಜಾತ್ರೆ ಹೆಂಗೆ ಹೆಂಗೆ ಪ್ರಾರಂಭ ಆತಂದ್ರೆ ನಾನು ದೊಡ್ಡ ಗುರುಗಳಿದ್ದಾಗಿಂದ ಇಲ್ಲಿ ವಿದ್ಯಾರ್ಥಿಯಾಗಿ ಅವಾಗೇನೂ ಜಾತ್ರೆ ನೋಡೀನಿ ಈಗೂ ಜಾತ್ರೆ ನೋಡಕತ್ತೀನಿ ಭಾಳಷ್ಟು ಬದಲಾವಣೆ ಜಾತ್ರೆ ಕಂಡಿದೆ ಗುರುಗಳು ಹೇಳ್ತಾ ಇದ್ರು ಶರಣರು ಇದು ಹಂಪಿ ಉತ್ಸವ ಆದ ಹಾಗೆ ಆಗಿದೆ ಅಂತ ನಾನು ಇಂಥದ್ರಲ್ಲಿ ನಂಬಿಕೆ ಇಟ್ಟ ಮನುಷ್ಯ ಅಲ್ಲ ಹಂಪಿ ಉತ್ಸವ ಮಾಡುವ ಸರ್ಕಾರಗಳಿವೆ ಹಂಪಿ ಉತ್ಸವ ಮಾಡ್ತಾರೆ ಹಂಪಿಯೊಳಗೆ ಹಂಪಿ ಉತ್ಸವ ಮಾಡೋದು ಮಜಾ ಇಲ್ಲ ಕೊಪ್ಪಳದೊಳಗೆ ಕೊಪ್ಪಳದಂಥ ಕೊಂಪಿಯೊಳಗೆ ಹಂಪಿ ಉತ್ಸವ ಮಾಡಬೇಕು ಅದು ಮಜಾ ಇರುದು ಕಸದೊಳಗೆ ರಸ ತೆಗಿಬೇಕು ಅದು ಮಜಾ ಇರೋದು ಇದು ಡಿಸ್ಕವರಿ ಇದು ಇನ್ವೆನ್ಷನ್ ಅದರೊಳಗೆ ಮಜಾ ಇರೋದು ಅದರೊಳಗೆ ರುಚಿ ಇರೋದು ಜೀವನ ಅಂಥ ಒಂದು ಅದ್ಭುತ ಜಾತ್ರೆ ಇದಕ್ಕೆಲ್ಲ ಕಾರಣನ ಪ್ರತಿ ವರ್ಷ ಹೇಳೋದು ಒಂದು ಗದ್ದಿಗೆಯೊಳಗಿರುವ ಗೌಶಿದ್ದ ಪಜ್ಜ ಕುಳಿತಿರುವಂಥ ನೀವುಗಳೆಲ್ಲ ನಿಮ್ಮೆಲ್ಲರ ಭಕ್ತಿ ಇಷ್ಟು ಕೆಲಸ ಮಾಡಿದೆ ಇದು ಜಾತ್ರೆ ನಿರಂತರವಾಗಿ ನಡೀಲಿ ತಮಗೆಲ್ಲ ಗವಿಶಿದ್ದ ಒಳ್ಳೆಯದು ಮಾಡಲಿ ಅಂತ ಹಾರೈಸಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ ದಯವಿಟ್ಟು ನೋಡಿ ಎಲ್ಲರೂ ಆರಾಮ್ ಪ್ರಸಾದಕ್ಕೆ ಹೋಗ್ರಿ ನಿಮ್ಮ ಪ್ರಸಾದ ಮುಗಿಸಿದ ಮೇಲೆ ನಾನು ಪ್ರಸಾದಕ್ಕೆ ಹೋಗ್ತೀನಿ ಆಮೇಲೆ ಮದ್ದು ಸುಡೋದಿದೆ ಅದನ್ನು ನೋಡ್ರಿ ಹೋಗುವಾಗ ನೋಡಿ ಹಳ್ಳಿಯಿಂದ ಭಾಳ ದೂರ ದೂರಿಂದ ಬಂದಿರ್ತೀರಿ ದಯವಿಟ್ಟು ತಾವೆಲ್ಲ ಮೆಲ್ಲಕ್ಕೆ ಹೋಗ್ರಿ ಸಮಾಧಾನದಿಂದ ಹೋಗ್ರಿ ಇದು ಒಂದೇ ನಿಮ್ಮಲ್ಲಿನ ಕೈ ಮುಗಿದು ಕಳಕಳಿ ಇವೇನಂತಂದರೆ ಸಮಾಧಾನದಿಂದ ಸಾವಕಾಶವಾಗಿ ಹೋಗ್ರಿ ಯಾರಿಗೆ ಒತ್ತಾಡಬೇಡ್ರಿ ನೋಕ್ಬೇಡ್ರಿ ತಮಗೆಲ್ಲ ಗವಿಸಿದ್ದ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸಿ ನಾನು ಎರಡು ಮಾತುಗಳನ್ನು ನಮಸ್ತೀನಿ Thank you for watching this video. If you enjoyed it, please hit the like button and the bell notification icon.